ಹಲೋ, ನಮಸ್ತೆ ಫ್ರೆಂಡ್ಸ್. KSEB connect ಆ್ಯಪ್ನಲ್ಲಿ ಫಂಡ್ ಟ್ರಾನ್ಸ್ಫರ್ ಮಾಡುವ ವಿಧಾನ. ನಿಮ್ಮ ಫೋನಲ್ಲಿ KSEB connect app open ಮಾಡಿ. ನಂತರ ನಿಮ್ಮ ಲಾಗಿನ್ ಪಾಸ್ವರ್ಡ್ ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ಫೋನಲ್ಲಿ ಆ್ಯಪ್ ಓಪನ್ ಆಗುತ್ತೆ. ಅಲ್ಲಿ ಫಂಡ್ ಟ್ರಾನ್ಸ್ಫರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ವಿಕ್ ಪೇ ಮತ್ತು ಬ್ಯಾಂಕ್ ಟ್ರಾನ್ಸ್ಫರ್ ಅಂತ ಇದೆ. ಇಲ್ಲಿ ಆ್ಯಡ್ ಬೆನಿಫಿಷರಿ ಮೇಲೆ ಕ್ಲಿಕ್ ಮಾಡಿ. ಆ್ಯಡ್ ಬೆನಿಫಿಷರಿ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ವಿತಿನ್ ಬ್ಯಾಂಕ್ ಮತ್ತು ಅದರ್ ಬ್ಯಾಂಕ್ ಇದೆ. ನಾನು ಅದರ್ ಬ್ಯಾಂಕ್ ತೊಗೊಂಡಿದ್ದೀನಿ. ಇಲ್ಲೇ ಬೆನಿಫಿಷರಿ ಡೀಟೇಲ್ಸ್ ಹಾಕಬೇಕು. ಅಕೌಂಟ್ ನಂಬರ್ ಎಂಟ್ರಿ ಮಾಡಿ. ನಾನು ಎಂಟ್ರಿ ಮಾಡ್ತಾಯಿದ್ದೀನಿ. ಅಕೌಂಟ್ ನಂಬರ್ ಸರಿಯಾಗಿ ನೋಡಿಕೊಂಡು ಹಾಕಿ, ತಪ್ಪಾದರೆ ಮತ್ತೆ ಇದಾಗುತ್ತೆ. ಇಲ್ಲಿ ಅಕೌಂಟ್ ನಂಬರನ್ನು ಕನ್ಫರ್ಮೇಷನ್ ಮಾಡಿ. ಮೇಲೆ ಹಾಕಿರ್ತಿರಲ್ಲ ಅದೇ ನಂಬರ್ ಒಂದ್ಸರಿ ಕನ್ಫರ್ಮ್ ಮಾಡಿ. ಇಲ್ಲಿ ನೀವು ಯಾವ ಬ್ಯಾಂಕಿಗೆ ಹಾಕಬೇಕಂತ ಮಾಡಿದ್ದೀರ ಆ IFSC code ಹಾಕಿ. ನಾನು ಹಾಕ್ತಾಯಿದ್ದೀನಿ. ಎಲ್ಲ ಕರೆಕ್ಟಾಗಿ ಎಂಟರ್ ಮಾಡಬೇಕು. ಇಲ್ಲೇ ನೋಡಿ, ಸ್ಟೇಟ್ ಬ್ಯಾಂಕ್ ಅಂತ ಬಂತು. ಇಲ್ಲಿ ಬೆನಿಫಿಷರಿ ನೇಮು, ನೀವು ಯಾರಿಗೆ ಕಳಿಸ್ತಾ ಇದ್ದೀರಾ ಅವರ ಹೆಸರನ್ನು ಎಂಟರ್ ಮಾಡಿ ಬ್ಯಾಂಕ್ನಲ್ಲಿರುವಂತೆ. ಇಲ್ಲೇ ಲಾಸ್ಟ್ ನಿಕ್ ನೇಮ್ ಸೇಮ್ ಅದೇ ಹೆಸರು ಹಾಕಿದರೂ ತೊಗೊಳುತ್ತೆ, ಏನು ಪರವಾಗಿಲ್ಲ, ಹಾಕಿ. ನಂತರ ಸೇವ್ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ಆ್ಯಡ್ ಮಾಡಿದ್ದು ಇಲ್ಲಿ ಲಿಸ್ಟಲ್ಲಿ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ಎಷ್ಟು ಅಮೌಂಟ್ ಕಳಿಸ್ಬೇಕಂತ ಅಂದ್ಕೊಂಡಿದ್ದೀರ ಅಷ್ಟು ಅಮೌಂಟ್ ಹಾಕಿ. 50,000 ರೂಪಾಯಿದ ಒಳಗಡೆ ಇದ್ದರೆ IMPS ಮಾಡಿ, 50,000 ಮೇಲ್ಪಟ್ಟಿದ್ದರೆ NEFT ಮಾಡಿ. ನಂತರ ಒಂದು ಸರಿ ನಿಮ್ಮ ಬ್ಯಾಂಕ್ ಡೀಟೇಲ್ಸನ್ನು ಕನ್ಫರ್ಮ್ ಮಾಡಿಕೊಂಡು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ MPIN enter ಮಾಡಿ. ಎಂಟರ್ ಮಾಡಿದ ತಕ್ಷಣ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲಿ ಆಗುತ್ತೆ. ನಾನು ಇವಾಗ ತಾನೇ ಬೆನಿಫಿಷರಿ ಆ್ಯಡ್ ಮಾಡಿದ್ದೀನಿ. ಅದು ಕೂಲಿಂಗ್ ಪೀರಿಯಡ್ ಅಂತ 1 ಅವರ್ ವೇಟಿಂಗ್ ಇರುತ್ತೆ. ಒನ್ ಅವರ್ ಆದ ನಂತರ ಫಂಡ್ ಟ್ರಾನ್ಸ್ಫರ್ ಮಾಡಿ, ಸಕ್ಸಸ್ಫುಲಿ ಆಗುತ್ತೆ. Thank you friends, ಧನ್ಯವಾದಗಳು.